ಮಾನಸ ಟ್ರಸ್ಟ್ ಕಟೀಲ್ ಅಶೋಕ್ ಪೈ ಸ್ಮಾರಕ ಕಾಲೇಜಿನ ಅರ್ಥಶಾಸ್ತ್ರ ವಿಭಾಗದ ಕೌಟಿಲ್ಯ ವೇದಿಕೆ ಹಾಗೂ ವಾಣಿಜ್ಯ ವಿಭಾಗದ ಸಹಯೋಗದಲ್ಲಿ ಬಜೆಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಶ್ಲೇಷಣೆ ಎಂಬ ವಿಶೇಷ ಉಪನ್ಯಾಸವನ್ನು ಕಾಲೇಜಿನ ವಿದ್ಯಾರ್ಥಿಗಳಿಗಾಗಿ ಏರ್ಪಡಿಸಲಾಗಿತ್ತು. ಈ ಉಪನ್ಯಾಸಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ್ದ ಜೆಎನ್ಎನ್ಸಿಇ ಕಾಲೇಜಿನ ನಿರ್ವಾಹಕ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು ಬಜೆಟ್ ವಿಶ್ಲೇಷಣೆ ಎಂಬುದು ಒಂದು ವೈಜ್ಞಾನಿಕ ಪ್ರಕ್ರಿಯೆ ಎಂದು ಹೇಳಿದರು. ಕೇಂದ್ರ ಸರ್ಕಾರ ಮಂಡಿಸಿದ ಎರಡು ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನ ಸೂಕ್ಷ್ಮ ಅಂಶಗಳ ವಿಶ್ಲೇಷಣೆಯನ್ನು ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಂಡ ಅವರು, ಭಾರತದ ಬಜೆಟ್ ಭಾರತದ ಸರ್ವತೋಮುಖ ಪ್ರಗತಿ ಹಾಗೂ ಅಭಿವೃದ್ಧಿಯ ದಿಕ್ಸೂಚಿ. ಬದಲಾಗುತ್ತಿರುವ ಕಾಲದಲ್ಲಿ ಬದಲಾದ ಆಲೋಚನಾ ಕ್ರಮ, ಬದಲಾದ ಆದ್ಯತೆಗಳನ್ನು ಗಮನಿಸಿ ಬಜೆಟ್ ಅನ್ನು ತಯಾರಿಸಬೇಕಾಗುತ್ತದೆ ಎಂದು ಹೇಳುತ್ತಾ, ಪರಿವರ್ತನೆಯ ದೂರದೃಷ್ಟಿತ್ವಕ್ಕೆ ಈ ಸಲದ ಬಜೆಟ್ ಪೂರಕವಾಗಿದೆಯೇ ಎಂಬುದನ್ನು ವಿಶ್ಲೇಷಿಸಲು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ವಿದ್ಯಾರ್ಥಿಗಳ ಹಲವಾರು ಪ್ರಶ್ನೆಗಳಿಗೆ ಉತ್ತರಿಸಿದ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು.
ಇಷ್ಟು ಹೊತ್ತು ನಿಮಗೆ ವಿಶೇಷ ಉಪನ್ಯಾಸವನ್ನು ಉಣಬಡಿಸಿರುವಂಥ ಆತ್ಮೀಯರಾದ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಸರ್ ಅವರೇ, ಹಾಗೆ ನಮ್ಮ ಅರ್ಥಶಾಸ್ತ್ರ ವಿಭಾಗದ ಮುಖ್ಯಸ್ಥರಾಗಿರುವಂಥ ಪ್ರಶಾಂತ್ ಸರ್ ಅವರೇ, ಕಾಮರ್ಸ್ ವಿಭಾಗದ ಮುಖ್ಯಸ್ಥರಾಗಿರುವಂಥ ಕಾವ್ಯ ಮೇಡಮ್ ಅವರೇ, ಹಾಗೆ ಉಪನ್ಯಾಸಕ ಮಿತ್ರರಾದ ವೀಣಾ ಮೇಡಮ್, ಪ್ರಿಯಾ ಮೇಡಮ್ ಅವರೇ, ಎಲ್ಲ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಆ, ಅರ್ಥಶಾಸ್ತ್ರ ವಿಭಾಗ ನಮ್ಮ ಕಾಲೇಜಿನ ಚಟುವಟಿಕೆ ತುಂಬಿದ ಒಂದು ವಿಭಾಗ. ತುಂಬ ಅರ್ಥಪೂರ್ಣವಾಗಿ ಬೇರೆ ಕಾಲೇಜುಗಳಿಂದ ವಿಭಿನ್ನವಾಗಿ ಈ ವಿಭಾಗವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಪ್ರಶಾಂತ್ ಸರ್ ಅವರು. ಹಾಗೆ ಅವ್ರ ಜೊತೆಗೆ ವಾಣಿಜ್ಯ ವಿಭಾಗ ಕೂಡ ಚಟುವಟಿಕೆಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಈಗ ನಡೆಸ್ತಾ ಬರ್ತಾ ಇರುವಂಥದ್ದು ಕಾಲೇಜಿಗೆ ಬಹಳ ಹೆಮ್ಮೆ ಕೊಡುವಂಥ ವಿಷಯ. ನಾನಿವತ್ತು ಬಹಳ ಮಿಸ್ ಮಾಡಿಕೊಂಡೆ, ಆದರೆ ವಿಪರೀತ ಕಾರ್ಯದೊತ್ತಡ ಇರೋದ್ರಿಂದ ನಂಗೆ ಬರೋಕ್ಕಾಗಲಿಲ್ಲ. ಒಂದು ಸ್ವಲ್ಪ ಹೊತ್ತು ಕೆಳಗೆ ಹೋಗಿ ಬರ್ತೀನಿ ಅಂದವಳು ಇಷ್ಟೊತ್ತಾಗೋಯ್ತು. ಆ, ಬಹಳ ಮುಖ್ಯವಾದಂಥ ವಿಷಯ ಇದು. ನಮ್ಮ ಅರ್ಥಶಾಸ್ತ್ರ ವಿಭಾಗದಿಂದ ಈಗ ಹಿಂದಿನ ಎರಡೂ ವರ್ಷಗಳಲ್ಲಿ ಕೂಡ, ಎರಡೂ ಸಂದರ್ಭಗಳಲ್ಲಿ ಕೂಡ ಬಜೆಟ್ ಆಯವ್ಯಯದ ಬಗ್ಗೆ ಸರಿಯಾದಂಥ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಎಲ್ಲ ಕಾರ್ಯಕ್ರಮಗಳ ಸ್ಫೂರ್ತಿಯಾಗಿರುವಂಥ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಡಾಕ್ಟರ್ ಸಂಧ್ಯಾ ಕಾವೇರಿ ಮೇಡಮ್ ಅವರೇ, ಹಾಗೂ ಈ ಉಪನ್ಯಾಸ ಕಾರ್ಯಕ್ರಮದ ಹಲವಾರು ಕಾರ್ಯ ಒತ್ತಡದ ನಡುವೆಯೂ ಸಹ ನಮ್ಮ ಪ್ರೀತಿಯ ಕರೆಗೆ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಶ್ರೀನಿವಾಸ ಮೂರ್ತಿ ಸರ್ ಅವರೇ ಹಾಗೂ ನಮ್ಮ ಕ್ಯಾಪಿನ ಆಡಳಿತಾತ್ಮಕ ಅಧಿಕಾರಿಗಳಾದಂಥ ರಾಮಚಂದ್ರ ಬಳಿಗ ಸರ್ ಅವರೇ, ವೀಣಾ ಮೇಡಮ್ ಅವರೇ, ಕಾವ್ಯ ಮೇಡಮ್ ಅವರೇ ಹಾಗೂ ಪ್ರಿಯಾ ಮೇಡಮ್ ಅವರೇ ಹಾಗೂ ನನ್ನ ಎಲ್ಲ ಪ್ರೀತಿಯ ವಿದ್ಯಾರ್ಥಿ ಸ್ನೇಹಿತರೆ, ನಮ್ಮ ವಿಭಾಗವು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಪ್ರಾರಂಭವಾಗಿದೆ. ಸರಿಸುಮಾರು ಐದು ವರ್ಷಗಳ ಕಾಲ ನಿರಂತರವಾಗಿರುವಂಥ ವಿಭಾಗದಿಂದ ವಿದ್ಯಾರ್ಥಿಗಳು ಹಲವಾರು ಚಟುವಟಿಕೆಗಳಲ್ಲಿ ಭಾಗವಹಿಸ್ತಿದ್ದಾರೆ. ವಿದ್ಯಾರ್ಥಿಗಳು ಅಂದರೆ ಇಂಡಸ್ಟ್ರಿಯಲ್ ವಿಸಿಟ್ ಅಂದರೆ ಕ್ಷೇತ್ರ ವಿ ಕ್ಷೇತ್ರ ಅಧ್ಯಯನ ಇರ್ಬೋದು ಅಥವಾ ಕೆಲವೊಂದು ಪ್ರದೇಶಗಳಿಗೆ ಭೇಟಿ ನೀಡುವಂಥದ್ದು ಇರ್ಬೋದು, ಆರ್ಥಿಕ ಸಾಮಾಜಿಕ ಸಮೀಕ್ಷೆಯನ್ನು ಮಾಡುವಂಥದ್ದು ಇರ್ಬೋದು, ವಿಭಿನ್ನ ರೀತಿಯ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ವಿಶ್ವವಿದ್ಯಾಲಯ ಮಟ್ಟದಲ್ಲಿ.